Audio Jungle.
Channarayapatna ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಹಾಗೂ ಪ್ರತಿದಿನ ಸಮರ್ಪಕವಾಗಿ ಕಸ ವಿಲೇವಾರಿ ಆಗುತ್ತಿದೆ ಎಂದು ಪುರಸಭೆಯ ಅಧ್ಯಕ್ಷರಾದ ಬನಶಂಕರಿ ರಘುರವರು ತಿಳಿಸಿದ್ದಾರೆ. ಪಟ್ಟಣದ ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ಗಳಲ್ಲಿಯೂ ಕುಡಿಯುವ ನೀರಿನ ಅಗತ್ಯ ಎಂಬ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಪ್ರತಿದಿನ ಸಮರ್ಪಕವಾಗಿ ಕಸ ವಿಲೇವಾರಿ ಆಗುತ್ತಿದೆ ಎಂದು ಪುರಸಭೆಯ ಅಧ್ಯಕ್ಷರಾದ ಬನಶಂಕರಿ ರಘು ಅವರು ತಿಳಿಸಿದರು. ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾತ್ರಿ ಹತ್ತರ ನಂತರವೂ ಕ್ಯಾಂಟೀನಲ್ಲಿ ಉತ್ಪತ್ತಿಯಾಗುವ ಕಸವನ್ನು ಸಹ ಆಟೋಗಳ ಮೂಲಕ ಕಸ ವಿಲೇವಾರಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಹಿಂದೆ ಅವ್ರನ್ನ ಈ ಮಾತಿನ ನಡವಳಿಕೆ ಸರಿ ಇಲ್ದಲೆ ಸಭೆಯಿಂದ ಹೊರಗಾಕಿದ್ದು ನಿರ್ದೇಶನ ಇದೆ. ತಾವುಗಳು ಇದ್ರಿ, ಪತ್ರಿಕಾ ಮಿತ್ರರು ನೀವೆಲ್ಲ ಇದ್ರಿ ಸಭೆಯಲ್ಲಿ. ಹಾಗಾಗಿ ಅವ್ರ ಮಾತಿಗೆ ಯಾವುದೇ ಜನಮನ್ನಣೆ ಕೊಡಬೇಡಿ, ಸಾರ್ವಜನಿಕರಿಗೆ ತಪ್ಪು ಸಂದೇಶ ಕೊಡ್ತಿದ್ದಾರೆ. ಯಾರು ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ ಅವ್ರಿಗೆ ಮಾಹಿತಿ ಕೊರತೆ ಇದೆ. ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಂಡು ಅದನ್ನು ಪ್ರತಿಭಟನೆ ಮಾಡೋದ್ ಮುಖಾಂತರ ಅದನ್ನು ಸರಿಪಡಿಸೋಕ್ಕಾಗಲ್ಲ. ಬಂದು ಸಂಬಂಧಪಟ್ಟ ಇಲಾಖೆಯವರು ಇರ್ತಾರೆ. ಈಗ ಯಾರಿಗಾರು ಒಂದು ರಿಕ್ವಿಷನ್ ಕೊಡಬೇಕು, ಚೀಫ್ ಆಫೀಸರ್ಗಾಗಲಿ ತಹಸೀಲ್ದಾರ್ಗಾಗಲಿ, ಇಲ್ಲಿ ಏನು ನಡೀತಿದೆ, ಅಧ್ಯಕ್ಷ ಇದ್ದಾರೆ, ಆಡಳಿತ ಮಂಡಳಿ ಇದೆ, ಇದನ್ನೆಲ್ಲ ಬಿಟ್ಟು ಏಕಪಕ್ಷವಾಗಿ ಅರ್ಧ ಗಂಟೆ ಪ್ರತಿಭಟನೆ ಮಾಡಿ ಹೋಗುವಂಥದ್ದು ಸರಿಯಾದ ಮಾರ್ಗ ಅಲ್ಲ. ಅದಕ್ಕೆ ಅದಕ್ಕಾಗಿ ಇದನ್ನು ಕರೆದಿದ್ವಿ. ಪೈಪ್ ಹಾಕಿ ಮೀಟ್ರ್ ಹಾಕಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಈ ಪ್ರಾಯೋಗಿಕವಾಗಿ ಮೂರಿಂದ ನಾಲ್ಕು ವಾರ್ಡ್ ಮಾಡಿದ್ದಾರೆ.
ಅವ್ರನ್ನ ಬಿಟ್ಟರೆ ಈ ಕ್ಷೇತ್ರದಲ್ಲಿ ಮೂರು ಅವಧಿಗೆ, ಯಾಕಂದರೆ ಶ್ರೀಕಂಠಯ್ಯನವರು ಕೂಡ ಮೂರು ಅವಧಿನ ಕಂಪ್ಲೀಟ್ ಮಾಡಲಿಲ್ಲ. ಎಪ್ಪತ್ತ ಎರಡು, ಎಪ್ಪತ್ತೆಂಟು, ಎಂಬತ್ಮೂರು ಎರಡು ಅವಧಿನ ಮಾತ್ರ ಪೂರ್ಣಗೊಳಿಸಿದರು. ಕಡೆಯ ಅವಧಿನಲ್ಲಿ ಎರಡು ವರ್ಷ ಮಾತ್ರ ಅವಧಿಯನ್ನು ಪೂರ್ಣಗೊಳಿಸೋಕ್ಕಾಗಲಿಲ್ಲ ಅವ್ರ ಕೈಲಿ. ಆದರೆ ಮೂರು ಅವಧಿಯನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಂತ, ಅದು ಏಕೈಕ ಪಕ್ಷದಿಂದ ಮೂರು ಅವಧಿಗೆ ಶಾಸಕರಾಗಿರೋದು ಆಗಿರತಕ್ಕಂಥವ್ರು ನಮ್ಮ ಬಾಲಣ್ಣವರು. ಯಾಕಂದರೆ ನಿನ್ನೆ ಕುಮಾರಣ್ಣವ್ರು ಮಾತನಾಡ್ತಾ ಹೇಳ್ತು, ಶ್ರೀಕಂಠಯ್ಯನವರು ಶುಗರ್ ಫ್ಯಾಕ್ಟ್ರಿ ಸ್ಥಾಪನೆ, ನಮ್ಗೆ ಶ್ರೀಕಂಠಯ್ಯನವ್ರ ಬಗ್ಗೆ ಇಲ್ಲಿರೋರಿಗೆ ನಮ್ಮ ಶಾಸಕರು ಕೂಡ ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ ಇದೆ. ಯಾರು ನೆನೆಸ್ಕೊಳ್ಳೋದೇ ಇಲ್ಲ ಶ್ರೀಕಂಠಯ್ಯನವ್ರನ್ನ ಬಾಲಕೃಷ್ಣ ಅವರು ಅಂತ ಹೇಳಿದ್ರು. ನಾನು ಈ ಇದೇ ಪ್ರಶ್ನೆ ಕೇಳಿದ್ರು, ಶ್ರೀಕಂಠಯ್ಯನ ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ರು, ಆದರೆ ಶ್ರೀಕಂಠಯ್ಯನವರು ಮ ವಿಜಯಣ್ಣವ್ರನ್ನ ಕೋಪ್ ಮಾಡ್ಕೊಂಡ್ರು ಕಾಂಗ್ರೆಸ್ ಪಕ್ಷದಿಂದ ಹಿಂದೆ ಶ್ರೀಕಂಠಯ್ಯನವ್ರು ಇದ್ದಾಗ. ಅವ್ರನ್ನ ಅಧ್ಯಕ್ಷ ಹಾಕಿ ಬಿಡದಲ್ಲೇ ಇದ್ದವ್ರು ಯಾರು? ನಾವ ಕಾಂಗ್ರೆಸ್ ಪಾರ್ಟಿಯವರ. ಇವತ್ತು ಪ್ರತಿಯೊಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇವತ್ತು ಹಾಸ್ಟೆಲ್ಗಳ ಅಭಿವೃದ್ಧಿ ಇರ್ಬೋದು, ಶಾಲೆಗಳ ಅಭಿವೃದ್ಧಿ ಇರ್ಬೋದು, ಅವಿ ವಿಶೇಷವಾಗಿ ನೀರಾವರಿ ಕ್ಷೇತ್ರದಲ್ಲಿ ಇರ್ಬೋದು. ಇವತ್ತು
ಪತ್ರಿಕಾಗೋಷ್ಠಿಯಲ್ಲಿ ಟಿಎಪಿಎಂಎಸ್ನ ಸದಸ್ಯರಾದ ಎಂಆರ್ ಅನಿಲ್ ಕುಮಾರ್, ಪುರಸಭಾ ಅಧ್ಯಕ್ಷ ಬನಶಂಕರಿ ರಘು, ಪುರಸಭೆ ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಮಾಜಿ ಉಪಾಧ್ಯಕ್ಷ ಯೋಗೇಶ್, ಧರಣೇಶ್, ಲಕ್ಷ್ಮಿ, ಸದಸ್ಯರಾದ ಮೋಹನ್, ರಾಮಕೃಷ್ಣ, ಫರ್ವೀಸ್ ಸೇರಿದಂತೆ ಇತರರು ಹಾಜರಿದ್ದರು. Manjunath I K, T V forty six Malenadu news, Channarayapatna.